ನಮ್ಮ Bidar Aduge Mane ಸ್ವಾಗತ. ಅಕ್ಕ ತಂಗಿಯರೇ, ಇವತ್ತು ನಾವು ದೋಸೆ ಮಾಡ್ಲತ್ತಿದೀವಿ ನೋಡ್ರಿ.
ನೋಡ್ರಿ, ಇವತ್ತ ನಾವು ರಾಷನ್ ಅಕ್ಕಿದಿಂದ ಗರಿ ಗರಿವಾದ ಏನದು ದೋಸೆ ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ ದೋಸೆ. ನಮ್ಮ ಮೊಮ್ಮಗ ಭೀ ಕುಂತಾನ, ದೋಸೆ ಬೇಕು ದೋಸೆ ಬೇಕಂತ ಹೇಳಿ ಅಂದು ಅಲ್ಲತನ. ಇವತ್ತಿಂದ ನಿಮ್ಗೆ ದೋಸೆ ಮಾಡಿ ತೋರ್ಸ್ಲತ್ತೀವಿ ನೋಡ್ರಿ ಫ್ರೆಂಡ್ಸ್. ರಾಷನ್ ಅಕ್ಕಿ ತೊಗೊಂಡಿನಿ. ಈ ಗ್ಲಾಸಿನಿಂದ ಮೂರು ಗ್ಲಾಸು ಚಂದ ತುಂಬ ಇಂದ ಮೂರು ಗ್ಲಾಸ್ ತೊಗೊಂಡಿದ್ದೆ. ಕೇರಿ ಅಂದೆಲ್ಲ ಇಟ್ಕೊಂಡಿನಿ. ಒಂದು ಗ್ಲಾಸ್ ಅಂದ ಉದ್ದಿನ ಬೇಳೆ ತೊಗೊಂಡಿದ್ದೇವೆ ನೋಡ್ರಿ. ಇವು ಅಕ್ಕಿ ಏನು ಮಾಡಬೇಕು ಅಂದ್ರೆ ಈ ಬೊಗಣೆಗಂದ ಹಾಯ್ಕೋತೇನೆ ರೀ. ಹಾಯ್ಕೊಂಡು ಒಂದು ಮೂರು ಸಲ ಚಂದ ತೊಳಿಬೇಕು ನೋಡ್ರಿ. ಇವನು ಉದ್ದಿನ ಬೇಳೆನೂ ಈ ಬೊಗಣೆದಾಗಂದ ಹಾಯ್ಕೋತೀನಿ. ಆಮೇಲೆ ಕಡಲೆಬೇಳೆಯವ್ರಿಗೆ ಎರಡು ಸ್ಪೂನು ಇದ್ರದಾಗಂದ ಹಾಯ್ಕೋತೀನಿ ರೀ. ಎದ್ರದಾಗ ಉದ್ದಿನ ಬೇಳೆದಾಗ. ಇವು ಮೆಂತ್ಯಯಿಂದ ಒಂದು ಸ್ಪೂನ್ ತೊಗೊಂಡೀನಿ ನೋಡ್ರಿ. ನಮ್ಮ ಮೊಮ್ಮಗ ಹೆಂಗೆ ಒಳಗೆ ಒಳಗೆ ಬರ್ತಾನೆ. ಇದ್ರಾಗ ಎರಡು ಎಂದ ಚಂದ ತೊಳ್ಕೊತೀನಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಚೆನ್ನಾಗಾಗಿ ತೊಳ್ಕೊಬೇಕು ನೋಡಿ ಫ್ರೆಂಡ್ಸ್.
ಹಾಂ, ಹೇಳತ್ತಾನ ನೋಡ್ರಿ ನಮ್ಮ ಮೊಮ್ಮಗ. ಇವು ನೀರು ತೊಳೆದ ನೀರು ಏನು ಮಾಡಬೇಕು ಅಂದ್ರೆ ನಾವು ವೇಸ್ಟ್ ಮಾಡ್ಲಕ್ಕೆ ಹೋಗ್ಬಾರ್ದ್ರಿ. ಒಂದು ಎದ್ರಾಗ ಒಂದು ಬಕೆಟ್ದಾಗಿಂದ ಹಾಕಿ ಚಂದ ತೊಳ್ಕೊಂಡು ಎರಡು ಇವು ನೀರು ಇದ್ರಾಗಿಂದ ಹಾಕಿ ಇದು ಇಟ್ಕೋತೀನಿ ರೀ. ಇವು ನೀರು ಚೆಲ್ಲಾಗ್ಲಕ್ಕೆ ಹೋಗ್ಬೇಡ್ರಿ. ಬ್ಯಾಸ್ಗೆ ದಿನದ ನೀರಿಂದಂದ ಭಾಳ ಸಮಸ್ಯೆ ಅದ. ಗಿಡಕ್ಕೆ ಅಂದ್ರೆ ಹಾಕ್ಲಾಕ ಬರ್ತಾವೆ ನೋಡ್ರಿ.
ಇವು ಎರಡು ಚೆಂದಾಗಿ ತೊಳ್ಕೊಂಡು ಗಂಟೆ ನೆನೆಸಿಡ್ಬೇಕು ನೋಡಿ ಫ್ರೆಂಡ್ಸ್. ಏನ್ ಮಾಡ್ಬೇಕು ನಾವು ಮತ್ತೆ ಹೇಳ್ತೇವೆ.
ನೋಡ್ರಿ ಫ್ರೆಂಡ್ಸ್, ಏಳರಿಂದ ಎಂಟು ತಾಸಂದ ನೆನೆ ಇಟ್ಟಿನಿ ಅಕ್ಕಿ, ಆಮೇಲೆ ಕಡಲೆಬೇಳೆ ರೀ. ಆಮೇಲೆ ಮತ್ತೊಂದು ವಿಷಯ ಏನಂದರೆ ಒಂದು ಬಟ್ಟಲು ಅವಲಕ್ಕಿಯನ್ನು ತೊಗೊಂಡೀನಿ, ಎರಡು ಸ್ಪೂನ್ ಬಾರೀಕ್ ಉಪ್ಪಿಟ್ಟು ಮಾಡಿ ರವೆ ತೊಗೊಂಡೀನಿ. ಈಗ ಇದು ಸಣ್ಣ ಎಲ್ಲ ಹಾಕಿ ಮಿಕ್ಸಿದಾಗ ಹಾಕಿ ಅಂದ್ರೆ ಸಣ್ಣ ಸಣ್ಣ ರುಬ್ಕೋತೀನಿ ರೀ. ಒಂದು ಸ್ವಲ್ಪ ಅಂದ್ರೆ ಅಕ್ಕಿ ಹಾಕೀನಿ. ಆಮೇಲೆ ಇದ್ರಾಗಿಂದ ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೋಬೇಕು. ಆಮೇಲೆ ಇವು ಏನು ಅವಲಕ್ಕಿ ನೆನೆಸಿಟ್ಟಿದ್ದೇವಲ್ಲ ರೀ, ಇದ್ರಾಗಿಂದ ಸ್ವಲ್ಪ ಸ್ವಲ್ಪ ಇಂದ ಹಾಕಿ ಓಸು ಮೂರು ಎಲ್ಲ ಹಾಕಿ ಅನ್ನೋದು ಬಾರೀಕಂತ ರುಬ್ಬಿ ಇಟ್ಕೋತೀನಿ ನೋಡಿರಿ. ನೋಡ್ರಿ, ಇಷ್ಟು ಬಾರೀಕಂದ ರುಬ್ಕೊಂಡ ನೋಡ್ರಿ. ರುಬ್ಬೋದ್ರಾಗೆ ಅದು ನೋಡ್ರಿ ಮೇನ್. ಇಷ್ಟು ಬಾರೀಕಂದ ರುಬ್ಕೊಂಡ ಈಗಂತ ಬೇರೆ ಭಗವನದಾಗಿಂದ ಹಾಕೋತೀನಿ ನೋಡ್ರಿ. ಸ್ಟೀಲ್ ಪಾತ್ರೆನೇ ತೋರಿ, ಡಬ್ಬಿ ಆಗಲಿ ಅಥವಾ ಭಗನಿ ಆಗಲಿ, ಗಿಲೆಟಿನ ತೋಲಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಫ್ರೆಂಡ್ಸ್, ಈ ಥರ ಬಾರೀಕಿಲಿಂದ ರುಬ್ಕೊಂಡ ನೋಡ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಸೋಡಾ ಬೆರೆಸ್ತೀನಿ ರೀ. ಇದ್ರಾಗ ಸ್ವಲ್ಪ ಚೆನ್ನಾಗಿ ಎಲ್ಲ ಅಂದ ಹೊಂದಕ್ಕೆ ಆಗಂಗೆ ಸ್ವಲ್ಪ ಚಂದ ಅಂದ ಅಳಗಾಡಿಸಿ ಉಪ್ಪು ಬೇಕಾದ್ರೆ ಅಂದ ಆಮೇಲೆ ಅಂದ ಹಾಕಿ ತೋರ್ಸ ಹಾಕಕ್ಕೆ ತೋರಿಸ್ತೀನಿ ನಿಮ್ಗೆ. ಈಗ ಇದು ಏನದಲ್ಲ ನೋಡ್ರಿ, ಇಷ್ಟು ಭಗನಿ ತುಂಬಿದ್ರಿ. ಇದ್ರಾಗಿಂದ ಒಂದು ಅರ್ಧ ಏನದ ಬೇರೆದ್ರಿಂದ ಅಂತ ಹಾಕ್ಕೊಂಡಿನಿ. ಅರ್ಧನೇ ಇಕ್ಕೋಬೇಕು, ಯಾಕಂದ್ರೆ ಉಬ್ದ್ರ ಮತ್ತೆ ಕೆಳಗೆ ಅಂತ ಚೆಲ್ಲ ಚಾನ್ಸಸ್ ಇರ್ತದೆ. ಅದ್ರ ಕಡೆ ಇದ್ರ ಅರ್ಧ ಭಗನಿನೇ ಮಾಡಿಕೊಂಡು ಇಟ್ಕೋತೀನಿ ರೀ.
ಈ ಹದಕ್ಕೆ ಬರ್ಬೇಕು ನೋಡ್ರಿ ಫ್ರೆಂಡ್ಸ್ ಹಿಟ್ಟು. ಇದು ಮೇನ್ ಅಂದ್ರೆ ನಾವು ರುಬ್ಕೊಂಡು ಹಿಟ್ಟು ಯಾವ ಥರ ಮಾಡ್ಕೊಂಬದ್ರಾಗೆ ಅದ ನೋಡ್ರಿ. ಇದೇನು ಒಂದು ಅರ್ಧ ಏನಾದ್ರೆ ಬೇರೆ ಬೊಗಣಿದಾಗ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಇಕ್ಬಿಡ್ತೇನೆ ನೋಡ್ರಿ. ಫುಲ್ ರಾತ್ರಿ ಮುಚ್ಚಿ ಇಟ್ಬಿಡ್ತೀನಿ ರೀ. ನೋಡ್ರಿ, ಈ ಬೊಗಣಿದಂದು ತುಂಬ ಆಗೈತಲ್ಲ, ಇದ್ರಾಗ ಒಂದು ಅರ್ಧ ತೆಕ್ಕೊಂಡೀನಿ. ಅರ್ಧ ತೆಕ್ಕೊಂಡು ಈ ಡಬ್ಬಿದಾಗಿಂದ ಸ್ಟೀಲ್ ಡಬ್ಬಿದಾಗಿಂದ ಹಾಕ್ಕೊಂಡೀನಿ ನೋಡ್ರಿ. ಹಿಂಗೆ ಒಂದು ಸ್ವಲ್ಪ ಏನಾರ ಒಂದು ಪ್ಲೇಟ್ ಆಗಲಿ ಡಕ್ಕಣಾಗಲಿ ಮುಚ್ಚಿ ಎರಡರಿಂದ ಇಟ್ಬಿಡ್ತೀನಿ ನೋಡಿ. ಪೂರ ಇಡೀ ರಾತ್ರಿಗೆ ಅಂತ ಇಟ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಏಳೆಂಟು ತಾಸಿಂದ ನೆನೆತು ಇಡೀ ರಾತ್ರಿಯಿಂದ ನೆಂದ ನೋಡ್ರಿ. ನಾ ಏನು ಬಟ್ಟೆ ಗಿಟ್ಟಿ ಏನು ಮುಚ್ಚಿಟ್ಟಿಲ್ಲ ಏನಿಲ್ಲ. ನಾ ಹೇಳಿದ್ದೆಲ್ಲ ಮೆಜರ್ಮೆಂಟಿಂದ ನೀವು ಮಾಡ್ರಂದ್ರೆ ಈ ಥರದಿಂದ ಹಿಟ್ಟು ಆಗ್ತದೆ ನೋಡ್ರಿ. ಎಷ್ಟು ಸಾಫ್ಟ್, ಎಷ್ಟು ಚಂದ ಉಬ್ಬ್ಯದ ನೋಡ್ರಿ. ಡಬ್ಬಿದಾಗ ನೋಡ್ಯಾರ ನೋಡ್ರಿ, ಡಬ್ಬಿದಾಗನು ಈ ಥರದಿಂದ ಆಗ್ಯದ ನೋಡ್ರಿ. ಎಷ್ಟು ಡಬ್ಬಿ ಅಂದ ಅರ್ಧ ಡಬ್ಬಿ ಕೆಳಗಿತ್ತಲ್ಲ, ಇಷ್ಟು ಫುಲ್ ಅರ್ಧ ಡಬ್ಬಿ ಮ್ಯಾಗ ಬಂದದ ನೋಡ್ರಿ. ಯಾಕಂದ್ರೆ ಜಾಸ್ತಿ ಇತ್ತಂದ್ರೆ ಒಂದ್ರಾಗೆ ಅಂದ ಇದು ಮಾಡಿ ಇಕ್ಲಕ್ಕೆ ಹೋಗ್ಬೇಡ್ರಿ, ಎರಡು ಇದ್ರದಾಗ ಅಂದ ಮಾಡಿ ಇಕ್ರಿ ಬಿಡ್ತೀನಿ. ಚಟ್ನಿ ಐಟಮ್ ನೋಡ್ರಿ, ಚಟ್ನಿ ಪುದೀನ ತೊಗೊಂಡೀನಿ ರೀ, ಒಂದೆರಡು ಮೆಣಸಿನ್ಕಾಯಿ ತೊಗೊಂಡೀನಿ, ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಸ್ವಲ್ಪ ಅಂದ ಅಲ್ಲ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ. ಆಮೇಲಿಂದ ಶೇಂಗಾ ತೊಗೊಂಡೀನಿ ನೋಡ್ರಿ. ಇದು ಪುದೀನ ಚಟ್ನಿ ಮಾಡ್ತೀನಿ, ಕುದಿಸ್ಲಕ್ಕೆ ಇಟ್ಟೇನಿ ರೀ. ಆಲೂ ಪಲ್ಯ ಮಾಡ್ಲತ್ತಿದ್ದೆವು. ಇದಕ್ಕೆ ಒಂದು ಎರಡು ಬೆಳ್ಳುಳ್ಳಿ ಈರುಳ್ಳಿ ತೊಗೊಂಡೀನಿ, ಆಮೇಲೆ ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ಒಣ ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದೊಂದು ಕಡಿಪತ್ತ ದಂಟು ತೊಗೊಂಡೀನಿ ನೋಡಿರಿ. ನೋಡಿ ಫ್ರೆಂಡ್ಸ್, ನೀವು ರುಚಿ ತಕ್ಕಷ್ಟಂದು ಉಪ್ಪು ಈಗ ಹಾಕೋರಿ. ರಾತ್ರಿಗೆ ಅಂದು ಉಪ್ಪು ಹಾಕಿ ನೆನೆ ಇಡಬಾರ್ದು, ಬೆಳಗ್ಗೆ ಅಂದು ಮಾಡೋ ಹೊತ್ತಿನಾಗೆ ಉಪ್ಪು ಹಾಕ್ಕೋಬೇಕು ನೋಡಿರಿ. ನಿಮ್ಗೆ ಎಷ್ಟು ಬೇಕು ನೀವು ರುಚಿ ನೋಡಿಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಅಂದ್ರೆ ಸ್ವಲ್ಪ ಅಂದ್ರೆ ಎಲ್ಲ ಅಳಗಾಡಿಸ್ಬೇಕು ನೋಡಿರಿ. ಚೆನ್ನಾಗಿ ಅಂದ್ರೆ ಅಳಗಾಡಿಸ್ದು ಆಲೂ ಆಲೂಗಡ್ಡಿನೂ ಕುದ್ದಾವ ನೋಡ್ರಿ. ಈಗ ಈಗ ಮುಂದೆ ಅಂದ್ರೆ ಪಲ್ಯ ಚಟ್ನಿ ಅಂದ ಮಾಡ್ಕೊತೀನಿ ರೀ. ಪುದೀನ ಚಟ್ನಿ ಮಾಡತ್ತೀನಿ ನೋಡ್ರಿ. ಶೇಂಗಾ ಶೇಂಗಾ ಚಂದ ಕಮ್ಮು ಹುರ್ಕೊಂಡು ಆಮೇಲೆ ಪುದೀನ, ಮೆಣಸಿನ್ಕಾಯಿ, ರುಚಿ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊರಿ. ಆಮೇಲೆ ಸ್ವಲ್ಪ ಅಂದ ಒಂದು ಅರ್ಧ ಸ್ಪೂನ್ ಜೀರಿಗೆ ಸ್ಪೂನ್ ಅಂದ ಪುಟಾಣಿ ರೀ, ಸಣ್ಣ ಅಂದ ಮಿಕ್ಸ್ದಾಗ ಅಂದ ಹಾಕೋತೀನಿ. ಈಗ ಆಲೂ ಪಲ್ಯ ಮಾಡತ್ತೀನಿ ನೋಡ್ರಿ. ಸಾಸಿವೆ ಜೀರಿಗೆ ಹಾಕೀನಿ, ಆಮೇಲೆ ಒಣ ಮೆಣಸಿನ ಇದು ಒಣ ಮೆಣಸಿನ್ಕಾಯಿ ಹಾಕೀನಿ, ಉಳ್ಳಾಗಡ್ಡಿ, ಒಂದೆರಡು ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಕಡಿಪತ್ತ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಪುದೀನ ಚಟ್ನಿ ಅಂತ ತಡ್ಕ ಕೊಟ್ಟಳು ನೋಡಿ ನನ್ನ ಮಗಳು. ಏಟ್ ಫ್ಲೇವರ್ ಅಂತೂ ಮಸ್ತ್ ಅಂತ ಹೊಂಟದ ನೋಡ್ರಿ. ಅಯ್ಗಾಡ್ಸ್ ಮಗ, ಅದು ಚಮಚ ಹಾಕಿ ಚೆನ್ನಾಗಿ ಅಂದ ಅಯ್ಗಾಡ್ಸ್. ಪುದೀನ ಚಟ್ನಿ ನೋಡ್ರಿ. ಆಲೂ ಪಲ್ಯಕ್ಕೂ ಅಂದ ಇದು ಮಾಡ್ಲತ್ತಾಳ, ಫೋಣಕ್ಕೆ ಹಾಕ್ಲತ್ತಾಳ, ಎಲ್ಲ ಮ್ಯಾಲೆಲ್ಲ ತಯಾರಿ ಮಾಡ್ಕೊಂಡಾಳ ನೋಡ್ರಿ ಕರಿ. ಭಾಳ ಟೇಸ್ಟ್ ಮಾಡ್ತಾಳೆ ನೋಡ್ರಿ ನಮ್ಮ ಮಗಳು. ನಮ್ಮ ಸೊಸೆ ಅಂತರ ಸೂಪರ್ ಮಾಡ್ತಾಳ್ರಿ ದೋಸೆ, ಇಡ್ಲಿ.
ಒಟ್ಟು ಎಲ್ಲ ಆಲೂಗಡ್ಡೆ ಏನು ಕುದಿಸಿಟ್ಕೊಂಡಾಳಲ್ರಿ, ಉಪ್ಪು ಅರಿಶಿಣ ಎಲ್ಲ ಅಂದ ಇದ್ರಾಗ ಹಾಕಿ ಸ್ವಲ್ಪ ಚೆನ್ನಾಗಿ ಅಂದ ಅಳಗಾಡಿಸಿ ಮ್ಯಾಲಿಂದ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಡು ಮಗ, ಸೂಪರ್ ಹಾಕ್ತದೆ ನೋಡ್ರಿ.
ನೋಡಿರಿ ಫ್ರೆಂಡ್ಸ್, ಆಲೂ ಪಲ್ಯಕ್ಕಂದ ಫೋನ್ ಎಲ್ಲ ತಯಾರಿ ಮಾಡ್ಕೊಂಡು ಫೋನ್ಯಾಗ ಹಾಕಿದ್ರು. ಮ್ಯಾಲೆ ಕೊತ್ತಂಬರಿ ಸೊಪ್ಪು ಉದುರ್ಸ್ಲತ್ತಾಳ ಮಗಳು. ಚ ಪುದೀನ ಚಟ್ನಿ ಹಿಟ್ಟನ್ನು ಎಲ್ಲ ರೆಡಿ ಆಗ್ಯದ.
ಹಂಚಿಟ್ಟಿನಿ ಒಲೆ ಮೇಲೆ ಒಂದು ಸ್ವಲ್ಪ ಎಂದ ನೀರು, ಒಂದು ಸ ಉಪ್ಪು ಹಾಕಿ ಒಂದು ಮೇಲೆ ಉಪ್ಪಿನ ನೀರು ಒಂದು ಸ್ವಲ್ಪ ಎಂದ ಹಿಂಗೆ ಹಂಚಿಗೆ ಹೊಡೆದು ಒಂದು ಸ್ವಲ್ಪ ಬಟ್ಟೆ ತೊಗೊಂಡು ಹಿಂಗಂದ ಸವರಿ ಹಂಚ್ ಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ಅಂದ ಕಾಯ್ಬೇಕು ನೋಡ್ರಿ.
ನೋಡಿರಿ.
ತರಲಿಂದ ಈ ಹದಕ್ಕೆ ಅಂದ ಬರಂಗೆ ಅಂದ ಹಿಟ್ಟು ಮಾಡ್ಕೊರಿ. ಈಗ ಆಲ್ರೆಡಿ ಊಟ ಮಾಡ್ಯಾಡ್ರಿ ನಮ್ಮ ಮಕ್ಕಳೆಲ್ಲರೂ, ಇಲ್ಲಿ ತೋರ್ಸ್ಲತ್ತೇನೆ ನೋಡ್ರಿ.
ದೋಸೆ ಅಂದ್ರೆ ಯಾರಿಗೆ ಇಷ್ಟ ಇರಲ್ಲ ನೋಡ್ರಿ, ಎಲ್ಲರಿಗೊಂದು ಚಿಕ್ಕವ್ರು ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ದೋಸೆ ಅಂದ್ರೆ ಭಾಳ ಎಂದು ಫೇವ್ರೇಟ್ ನೋಡಿರಿ ಫ್ರೆಂಡ್ಸ್.
ನೀವು ಸ್ವಲ್ಪ ಮ್ಯಾಲ ಎಣ್ಣೆ ಸೋರಿಸ್ಬೇಕು ನೋಡ್ರಿ. ನಾಲ್ಕು ನಾಲ್ಕು ದೋಸೆ ಹೋಗ್ತಾವೆ ನೋಡ್ರಿ. ಈ ಥರಲಿಂದ ನೀವು ಮಾಡಿ ನೋಡ್ರಿ ಮನ್ಯಾಗ. ಒಂದು ಸ್ವಲ್ಪ ಒಂದು ಒಂದು ಢಕ್ಕಣ ಒಂದು ಒಂದು ಟೂ ಮಿನಿಟ್ಸ್ ಒಂದು ಸ್ವಲ್ಪ ಮುಚ್ಚಿ ಇಕ್ಬೇಡ್ರಿ. ಇಲ್ಲಿ ನೋಡ್ರಿ, ಈ ಬೈಂದಿಂದ ನಮ್ಗೆ ಗೊತ್ತೇ ಆಗ್ತದ ಹೆಂಗೆ ಹೊಂಟದ ಎಣ್ಣೆ ಅಂದ ಇದ್ರಲಿಂದ ಸರಳ ಬರ್ತಾನೆ ನೋಡ್ರಿ. ನೋಡ್ರಿ, ವಾವ್, ಎಷ್ಟು ಚಂದ ಬಂತು ನೋಡ್ರಿ ದೋಸೆ. ಇದ್ರ ಮೇಲಿಂದ ಇನ್ನೊಂದು ಚೂರು ನಾವು ಎಣ್ಣೆ ಸವರ್ಸ್ಬೇಕು. ಬೇಕಾದ್ರೆ ನೀವು ಎಣ್ಣೆ ಜಾಸ್ತಿ ಊಟ ಮಾಡಲ್ಲ ಅಂದ್ರೆ ಹಚ್ಚಲ್ಲ ಹೋದ್ರೆ ನಡೀತದೆ ನೋಡ್ರಿ. ಸುಡ್ತು ನೋಡ್ರಿ ಎರಡು ಮಗ್ಗುಲು ನೋಡ್ರಿ ಹೆಂಗೆ ಕಾಣತ್ತದ
ಅಮ್ಮ ಬುರ್ಬುರ್ ಕೋಚ.
ನೋಡ್ರಿ ಫ್ರೆಂಡ್ಸ್. ರೆಡಿ ಆಗುತ್ತೆ ನೋಡ್ರಿ ಕರೆ ದೋಸೆ. ಸ್ಪೆಷಲ್ ಅಂದ ದೋಸೆ ರೆಡಿ ಆಗದ ನೋಡ್ರಿ. ಪುದೀನ ಚಟ್ನಿ, ಆಲೂಗಡ್ಡೆ ಪಲ್ಯ ಸಖತ್ ಹತ್ತದ ನೋಡ್ರಿ. ಎಷ್ಟು ಸಾಫ್ಟ್ಲಿಂದ ಆಗ್ಯದ ನೋಡ್ರಿ ಕರೆ. ಈ ಥರಲಿಂದ ಏನದ ಚಟ್ನಿ ಹಚ್ಕೊಂಡು ಆಲೂಗಡ್ಡೆ ಪಲ್ಯ ಪುದೀನ ಚಟ್ನಿ ಹಚ್ಕೊಂಡಂದ ಊಟ ಮಾಡ್ಬೋದು. ಈ ನಮ್ದಂದ ದೋಸೆದಂದ ಥೇರಿಯಿಂದ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತೆ ಭೇಟಿಯಾಗೋಣ ಮುಂದಿನ ವೀಡಿಯೋದಾಗ. Thank you.